ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸುಮಾರು ಆ, ಹದಿನಾಲ್ಕು ವಿಷಯಗಳ ಸಂಬಂಧಪಟ್ಟಂತೆ ಸುಮಾರು ಮೂವತ್ತು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಆ, ಎಲ್ಲಿ ಕಾಲ್ ಮಾಡಿದ್ದಾರೆ, ಯಾವ್ಯಾವ ಸಬ್ಜೆಕ್ಟಿಗೆ ಎಷ್ಟೆಷ್ಟು ವಿಷಯ ಇದೆ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿಗೆ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಹಿರೇಕೆರೂರು ತಾಲೂಕಿನ ಆ, ವಿದ್ಯಾವರ್ಧಕ ಸ- ಸಹಕಾರಿ ಸೌಹಾರ್ದ ಸಂಘಕ್ಕೆ ಸಂಬಂಧಪಟ್ಟಂತೆ ಸಹಕಾರಿ ಸಂಘದಡಿಯಲ್ಲಿ ಆ, ಪದವಿ ಕಾಲೇಜುಗಳಿದ್ದಾವೆ. ಆ ಪದವಿ ಕಾಲೇಜುಗಳು ಮತ್ತು ಪಿ ಯು ಕಾಲೇಜುಗಳಲ್ಲಿ ಆ, ಖಾಲಿ ಇರುವಂಥ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಆ, ಈ ಒಂದು ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಇಮೇಲ್ ಅಡ್ರೆಸ್ಸನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಇಲ್ಲಿ ವೆಬ್ಸೈಟ್ ಅಡ್ರೆಸ್ಸನ್ನು ಕೊಟ್ಟಿದ್ದಾರೆ, ಅಲ್ಲಿಯೂ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಅಂತಂದರೆ ಅವರು ಕೊಟ್ಟಿದ್ದಾರೆ, ಈ ಪ್ರಕಟಣೆಯಾದ ಆ, ದಿನದ ದಿನದ ಆ, ಪ್ರಕಟಣೆಯಾದ ಇಪ್ಪತ್ತೊಂದು ದಿನದ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಅಂದರೆ ಹನ್ನೊಂದನೇ ತಾರೀಕಿಗೆ ಪ್ರಕಟಣೆಯಾಗಿದೆ. ಅಂದರೆ ಮೇ ಒಂದನೇ ತಾರೀಕಿನ ಒಳಗಾಗಿ ಇಪ್ಪತ್ತೊಂದು ದಿನ ಆಗುತ್ತೆ. ನೀವೇನು ಮಾಡಬೇಕು, ಒಂದು ಅರ್ಜಿಯನ್ನು ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಸಿಗೆ ಒಂದು ನಾರ್ಮಲಾಗಿ ಒಂದು ಜೆರಾಕ್ಸ್ ಮಾಡಿಕೊಂಡು, ನೀವು ಕೈ ಬರಹದಲ್ಲಿ ಬರೆದಂಥದ್ದು ಮತ್ತು ಎಲ್ಲ ಡಾಕ್ಯುಮೆಂಟ್ ಜೆರಾಕ್ಸ್ ಮಾಡಿಕೊಂಡು ಒಂದು ಅರ್ಜಿಯನ್ನು ಕಳಿಸಿ. ನೆಕ್ಸ್ಟು ಹತ್ತನೇ ತಾರೀಕಿಗೆ, ಹತ್ತು ಮೇಗೆ ಏನಿದೆ ಇಂಟರ್ವ್ಯೂ ಇರ್ತದೆ. ಹೋಗಿ ನೀವೇನು ಮಾಡಬೇಕು, ಈ ಅಡ್ರೆಸ್ಸಿಗೆ ಹೋಗಿ ಅಟೆಂಡ್ ಆಗಬೇಕು. ಓಕೆ, ಎಲ್ಲ ಮೂಲ ದಾಖಲಾತಿಗಳು ಮತ್ತು ಆದಾಯ ಜಾತಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರದೊಂದಿಗೆ ನೀವು ಹೋಗಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಯಾವ್ಯಾವ ವಿಷಯಕ್ಕೆ ಯಾವ್ಯಾವ ಇದು ಎಷ್ಟೆಷ್ಟು ಹುದ್ದೆಗಳು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ತ- ಆ, ತೇರದಾಳ ಜಗದ್ಗುರು ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಚಾರ್ಯರ ಹುದ್ದೆಯನ್ನು ಕರೆದಿದ್ದಾರೆ. ಆ, ಕಡ್ಡಾಯವಾಗಿ M A P H D ಮತ್ತು ಐದು ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. ನೆಕ್ಸ್ಟ್ ಉಪನ್ಯಾಸಕರ ಹುದ್ದೆಗೆ ಸಂಬಂಧಪಟ್ಟಂತೆ ಕನ್ನಡ ಒಂದಿದೆ, ಇಂಗ್ಲೀಷ್ ಒಂದಿದೆ, ವಿಜ್ಞಾನ ಎರಡಿದೆ, ಗಣಿತ ಎರಡಿದೆ, ಸಮಾಜಶಾಸ್ತ್ರ ಎರಡಿದೆ, ಇತಿಹಾಸ ಒಂದಿದೆ, ರಾಜ್ಯಶಾಸ್ತ್ರ ಒಂದಿದೆ, ಅರ್ಥಶಾಸ್ತ್ರ ಒಂದಿದೆ, ಸಮಾಜಶಾಸ್ತ್ರ ಒಂದಿದೆ, ದೈಹಿಕ ಶಿಕ್ಷಣ ಒಂದಿದೆ, ಚಿತ್ರಕಲಾ ಉಪನ್ಯಾಸಕರು ಒಂದಿದೆ. ಆ, ಇವುಗಳಿಗೂ ಸಹಿತ ಈ ಅವರು ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. NET, SET, P H D ಕಡ್ಡಾಯವಾಗಿ ಆಗಿರಬೇಕು. ಅದೇ ರೀತಿಯಾಗಿ ನಾವು ನೋಡ್ತಾ ಬರೋದಾಗಿದ್ದರೆ ಪಿ ಯು ಕಾಲೇಜಿಗೆ ಸಂಬಂಧಪಟ್ಟಂತೆ ಪಿ ಯು ಕಾಲೇಜಿನ ಉಪನ್ಯಾಸಕರ ಒಂದು ಕಾಲ್ ಆ, ಸಂಬಂಧಪಟ್ಟಂತೆ ಇಲ್ಲಿ ಕೊಟ್ಟಿದ್ದಾರೆ. ಎಚ್ ಕೆ ಪಾಟೀಲ್ ಪದವಿ ಪೂರ್ವ ಮಹಾವಿದ್ಯಾಲಯ ಹಿರೇಕೆರೂರು ಅಂತೇಳಿ. ಇಲ್ಲಿ ಸಹಿತ ಕನ್ನಡ ಮೂರು, ಇಂಗ್ಲೀಷ್ ಒಂದು, ಇತಿಹಾಸ ಒಂದು, ರಾಜ್ಯಶಾಸ್ತ್ರ ಒಂದು, ಭೂಗೋಳಶಾಸ್ತ್ರ ಒಂದು, ವಾಣಿಜ್ಯಶಾಸ್ತ್ರ ಒಂದು, ಗಣಿತ ಒಂದು, ಆ, ಜೀವಶಾಸ್ತ್ರ ಎರಡು, ರಸಾಯನಶಾಸ್ತ್ರ ಒಂದು, ಶಿಕ್ಷಣಶಾಸ್ತ್ರ ಒಂದು, ಸಮಾಜಶಾಸ್ತ್ರ ಒಂದು. ನೆಕ್ಸ್ಟ್ ಉಪನ್ಯಾಸಕರು ಪೀಟರ್ ಒಂದಿದೆ, ಎಲೆಕ್ಟ್ರಿಕಲ್ ಒಂದಿದೆ. ಇವಕ್ಕೂ ಸಹಿತ ಆ, ಕಡ್ಡಾಯವಾಗಿ ಇಲ್ಲಿ ಬಿ ಎಡ್ ಆಗಿರಬೇಕು, ಎಮ್ ಎ ಆಗಿರಬೇಕು, ಐವತ್ತೈದು ಅಂಕಗಳಾಗಿರಬೇಕು, ಒಂದು ಮೂರು ವರ್ಷ ಆದರೂ ಸರ್ವಿಸ್ ಆಗಿರಬೇಕು ಅಂತ ಕೇಳಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ಏನು ಮಾಡಿರಿ, ಈ ಎಲ್ಲ ಅರ್ಹತೆ ಇದ್ದವರು ಮತ್ತು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವರು, ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದವರು ಸಹಿತ ಅರ್ಜಿನ ಹಾಕ್ಬೋದು. ಅಲ್ಲಿ ಇಂಟರ್ವ್ಯೂದಲ್ಲಿ ಡಿಸೈಡ್ ಮಾಡ್ತಾರೆ. ಓಕೆ, ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವು. ಯಾರು ಪಿ ಯು ಆಕಾಂಕ್ಷಿಗಳಿದ್ದೀರಿ ಆ, ಮತ್ತು ಬಿ ಎಡ್ ಕಾಲೇಜಿನಲ್ಲಿ ಉಪನ್ಯಾಸಕರಾಗುವಂಥ ಆಕಾಂಕ್ಷಿಗಳಿದ್ದೀರಿ, ನೀವು ಕಡ್ಡಾಯವಾಗಿ ಅರ್ಜಿಯನ್ನು ಸಲ್ಲಿಸಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವು ಇವರಿಗೆ ಕಾಂಟ್ಯಾಕ್ಟನ್ನು ಮಾಡಿ. ಇಲ್ಲಿ ನಂಬರ್ ಇದೆ, ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಈ ವೆಬ್ಸೈಟ್ ಇದೆ, ವೆಬ್ಸೈಟು, ಇಮೇಲ್ ಅಡ್ರೆಸ್ಸು ಇದೆ. ಇವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸುವ ಅಡ್ರೆಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಈ ಅಡ್ರೆಸ್ಸಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ರಿ.
Okay, thank you.